ಏ ತಾಮರ,
ಏನಾತ್ರಿ?
ನಾ ಹೇಳ್ದಂಗ ಕೇಳಿರ ಈ ವರ್ಷ ಗಣಪತಿ ಕುಣ್ಸುನ.
ಹಾ ರೀ, ಹಂಗ್ಯಾಂಗ್ ಮಾಡ್ತೀರಿ ನೀವ? ನಾವ್ ಕುಡ್ಸೋನ್ಲ ಈ ಸತ.
ಹೋದ ವರ್ಷ ನಂಗೆ ಜಗಾಡ್ಕೋತ ಕೂತ್ರ ಆಗುದ್ಲ.
ಹಾ ರೀ, ಇಲ್ಲ ರೀ, ಜಗಾಡಂಗಿಲ್ರಿ.
ಈ ಎಬುಡ್ ನೋಡಿ, ಹೋದ ವರ್ಷ ಕುಡ್ದ ನಿಷೇಧಾಗ ಎಲ್ಲಾರ ಜೋಡಿ ಜಗಾಡ್ಕೋತ ನಿಂತದ.
有人，
ಹಾ, ಹಂಗಾರ ಪಟ್ಟಿ ಮಾಡೋಣ, ಏನ್ ಮಾಡೋಣ ಇಂದ ಮತ್ತ ಹೋದ ವರ್ಷ ನಂಗೆ ಜಗಾಡ್ಕೋತ ನಿಂತ್ರ
ಹಾಲ ಇನ್ನ ಮಣ್ರೇನ? ಹಾ ರೀ. ಡಿಜೆ ಅದು ಹಚ್ಚುದ್ರಿ ಮತ್ತ.
ಡಿಜೆ ಹೋದ ವರ್ಷ ನಂಗೆ ಜಗಾಡ್ಕೋತ ನಿಂತ್ರ ಒಟ್ಟ ಹಚ್ಚುದಲ್ಲ.
ಹಾ ರೀ. ಹಾ ರೀ.
ಹೋದ ವರ್ಷ ಇವ್ ಎಬಡ್ದಾನ ನೋಡ, ಯಾವ ಕುಡ್ದ್ ನಿಷೇಧಾಗ ಅವನ್ ಬಾಕಾಡ ಬಡ್ದು ಹೋದಾನ, ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಹೋಗಿರ ಅವನು.
ಏ ಏನ್ ಮಾಡಿದ್ರಿ?
ತಂಬೋರ ಹೇಳ ಮಾತ್ ಕ್ಯಾರ, ಡಿಜೆ ಅದು ಹಚ್ಚುತ್ತಾರ ಮಾರ್ಲಪ್ಪ ಈ ವರ್ಷ, ನೀವ ಮಾಡ್ಕೋರಿ ಎಲ್ಲ.
ಏನ್ರಿ? ಡಿಜೆ ಹಚ್ಚೋದ್ ಬ್ಯಾಡನ್ರಿ?
ಹಾ ಬೇಡ. ಏ ಏ ಏ ಎದಕ್ ಬಂದಿ ಬಾಯ್ಲಿ, ಏ ತಮ್ಮ ಬಾಯ್ಲಿ ಬಾಯ್ಲಿ, ಏ ಬಾರೋ ಹೇಳ, ನೀವು ಹೇಳ್ದಂಗೆ ಕೇಳ್ತ ಬರ್ರಿ ಬರ್ರಿ
ಆಯ್ತಾರ. ಏ ಮತ್ತೇನ್ರಿ ಡಿಜೆ ಅದು ಹಚ್ಚೋದ್ ಆತರ ನಮ್ಗೇನ ಮತ್ತ ಡಿಜೆ ಹಚ್ಚೋದ್ ಆಟ ಬರಾರ್ನವ್ರ.
ಬಾಯ್ಲಿ, ನಾ ಹೇಳ್ದಂಗೆ ಕೇರ ಆಟ ಹಚ್ಚುನು
ಹಾ ಯಾರು ಮತ್ತ ಇರ್ಲಿಕ್ಕ ನಾ ಅಂತ್ರು ಡಿಜೆ ಹಚ್ಚೋದ್ ಇರ್ಲಿಕ್ಕರಿ ನಾವ್ ಹೋಗಾವ್ ನೋಡ್ರಿ.
ಹಚ್ಚುನು.
ಹಾ ರೀ.
ಇವನೊಬ್ನ ಹೆಂಗ ಅವನು ದಾರು ಕುಡಿಯಾಕ ಒಟ್ಟ ಕರ್ಕೊಂಡ್ ಆದ್ರ್ಯಾರ ನಿಮ್ಮನ್ನ
ಹಾ ರೀ. ಇಲ್ಲ ರೀ, ಬಾಯಾಗ ಒಂದ್ ಇದನ್ನ ದಿನ ರೀ.
ಏನ್ ರೇಟ್ ಓಕೆ ಏನೇ ಇವನೊಬ್ನ ಸಂಬಂಧ ಆತ್ ನೋಡ ಅಲ್ಲ ಹೋದ ವರ್ಷ
ಹಾ ರೀ. ಏನೋ ಬಾವಾಡ್ಸಿ ಮಗನ ಏನ ಅಟ್ಟು ತಿಳಿಯಲ್ಲ ಅದೆಲ್ಲ ಬ್ಯಾಡ್ರಿ, ಇದನ್ನ ಸ ಡಿಜೆ ಹಚ್ಚುನ್ರಿ.
ಡಿಜೆ ಹಚ್ಚುನು.
ಹಾ ರೀ.
ಹಾ ಪ- ರೊಕ್ಕ ಎಳದ್ರ ಆಟ ಹಚ್ಚುನು, ಇರ್ಕ ಬೇಡ.
ಹಾ ರೀ. ಹಾ ರೀ.
ಈಗ ಗಣಪತಿ ಪಟ್ಟಿ ಮಾಡಾಕ ಅಂದ ಹೋಗುನು ಎಂದ ಎಲ್ಲಿ ಮಾಡೋಂಗಾರ ಪಟ್ಟಿ ಈಗ?
ಇಂದ ಉಣ್ಣ ಬರ್ಲ. ಹಾ ರೀ. ಈಗ ಮಣಿಗೋ ಪಟ್ಟಿ ಮಾಡ್ರೆ ಹಿಂದೆಗಡೆ ಹಾದಿ ಪಟ್ಟಿ ಮಣ್ಣು.
ಹಾ. ಮನಿಗೋ ಯಾವ ಮನಿಗೆ ಹೋಗೋಣ ಈಗ?
ಈಗ ಇಲ್ಲೇ ನೋಡು ಬರ್ರಿ, ಈಗ ಹೋಗುನು ಬರ್ರಿ.
ಹಾ ನಡಿಯ. ಹೇಳ್ದಂಗೆ ಅವ್ರ ಹತ್ರ ಆಟ ನೋಡ, ಬರ್ರಿ ಬರ್ತಾವ.
ಹಾ ರೀ. ಮನಿ ಬಾಗ್ಲ ಇಕ್ಕಾರ್ಲಕ್ರಿ?
ಏ ಬಾಲ ಇಕ್ಯಾರೋ ಹುಡುಕ್ತಾನ ಕೇಳು ಬಾ.
ಹಾ ಕೇಳ್ರಿ.
ಏ ತಮ್ಮ ನಿಮ್ಮ ಅಪ್ಪ ಎಲ್ಲಿಗಾಣ?
ಹೇಳ್ರಿ. ಎದಕ್ ಬೇಕನ್ರಿ?
ಗಣಪತಿ ಪಟ್ಟಿ ಕೊಡೋ ತಮ್ಮ.
ಬಾಳ ತಾತಾನ ಹೋಗಿ ಮೇವಿಗೆ.
ಗುಡಿಗ್ ಬಂದ್ ಕೊಡತ ತಮ್ಮ.
ಬಾ, ಫಸ್ಟ್ನೇ ಬೋಣಿಗೆ ಹಿಂಗ ಆತ ಹೋದ.
ಆಯ್ತಾ ಹೋಗ್ಕ. ಹ್ಮ್
ಕಟ್ಟಿಗೆ ಅಟ್ ತೆಗೆದಿಡ್ನಪ್ಪ ಗಪ್ಪ, ಕಟ್ಟಿಗೆ ತೆಗೆದಿಡ್ನು ಗಪ್ಪ. ಅಲ್ಲಿ ಮನ್ಯಾಗ ತೆಗ್ದ ಯಾರು.
ಹೋಗ್ ನಡಿ, ಇದೇ ಯಾವ ಒಬ್ಬ ಕೆಲಸ ಮಾಡತಾನ ನಡಿ ನೋಡು.
ನೋಡ್ ನಡಿ.
ಏ ಅಣ್ಣ,
ಏನಾತಪ್ಪ?
ಏ ಅಣ್ಣ, ಗಣಪತಿ ಪೇಟೆ ಅಟ್ ಕೊಡ್ಲ.
ಅಣ್ಣಾರ
ಹಾ, ಗಣಪತಿ ಪಟ್ಟಿ ಎಷ್ಟ್ ಮಂದಿ ಬರ್ತೀರಿ ನೀವು? ಇದ್ಯಾಕ ಹೋಗಿ ಬಿಸ್ಕೊಂಡ್ ಏನ್ರ?
ಅವ್ ಬೇರೆ ಅಣ್ಣ.
ಏ, ಅವ್ ಬೇರೆ ಇವ್ ಬೇರೆ, ಎಲ್ಲ ಎಲ್ಲ ಒಂದ ಗಣಪತಿ ಅದು.
ಗಣಪತಿ ಒಂದಕ್ಕರಿ ನಮ್ಮಲ್ಲಿ ಇದು ಸಾಂಡ್ ಐತಿ.
ಸಾಂಡಿದ್ರ ಎಲ್ಲಕ್ಕೂ ಸಾಂಡೆ ಇರ್ತಾವ.
ಸಾಂಡ್ ಇರುವಲೆಕ್ಕ ಕೊಡ್ಲಿ. ನೀವಾರ ಕೊಡ್ರಿ ಪಟ್ಟಿ, ಯಾರು ಪಟ್ಟಿ ಕೊಡುವಾರಿ. ಎರಡ್ ತಾಸು ಆತ ಯಾವ ಕೊಟ್ಟಿಲ್ರಿ ನಾ ರೀ. ನೀವಾರ ಕೊಡ್ರಿ.
ಏ, ಯಾರ್ ಕೊಡ್ಲಿಲ್ಲ ತಮ್ಮ?
ಇಲ್ಲಿ ಕೊಡ್ಲಿಲ್ಲ ರೀ ಒಬ್ಬ. ನೀವಾರ ಪಟ್ಟಿ ಕೊಡ್ರಿ.
ಎಟ್ ಕೊಡ್ಲಿ?
ಒಂದ್ ಐದ್ ಸಾವಿರ ಕೊಡ್ರಿ.
ಐದ್ ಸಾವಿರನೆಲ್ಲ ಎರಡ್ನೂರ್ ರೂಪಾಯಿ ಇಡಿ. ಏ, ದಗದ ಮಾಡಿದ ಪಗಾರ.
ಎರಡ್ನೂರ್ ಬ್ಯಾಡ್ರಿ, ನೀವಾರ ತಿಳ್ಕೊಂಡು ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ರಲ್ಲ.
ಏ, ಅವಾಗ ಪಗಾರ, ಈಗ ಪಗಾರ ಬಂದೈತಿ, ಕೆಲಸ ಮಾಡಿನಿ.
ಹಾ, ಇರ್ರ ಕೊಡ್ರಿ.
ಪಟ್ಟಿ ಮಾಡಕ್ ಹೋಗ್ ಬರ್ರಿ ತಾಮ್.
ಹಾ, ನಡ್ರಿ.
ಯಾರೋ ಕೊಟ್ಟಾರ
ಯಾವ
ಮತ್ ಹಿಂದಾಡಿ ಪಟ್ಟಿ ಕೊಡ್ಲವ್ರ. ಏ ಪಟ್ಟಿ ಎಸ್ ಇಸ್ಕೊಂಡ್ ಬರ್ರಿ.
ಏನ್ ಪಟ್ಟಿ ಇಟ್ ಕೊಡ್ರಲ್ಲ? ಪಟ್ಟಿ ಕೊಡ್ರಿ.
ಎದರ್ದ?
ಗಣಪತಿ ಕೊಡ್ರಿ.
ಗಣಪತಿ ಇದ್ರಿ.
ಏನೇನ್ ಕಾರ್ಯಕ್ರಮ ಇಟ್ಟಾರಿ?
ಇದನ್ನ ಅನ್ನ ಪ್ರಸಾದ ಇಟ್ಟವ್ರಿ, ಡಿಜೆ ತರ್ಸಿರಿ.
ಹ್ಮ್ ಹ್ಮ್ ಎಷ್ಟು ದೊಡ್ಡದೈತಿ ಗಣಪತಿ?
ಸ್ಲೋ ಪಡಪಟ್ಟಿ ಇಟ್ಟದ್ರಿ ಇಟ್ಟೈತ್ರಿ ಒಂದ್ ಇಟ್ಟೈತ್ ನೋಡ್ರಿ.
ಹಾ
ನೀವ್ ಎಟ್ ಕೊಟ್ಟಾರ ಪಟ್ಟಿ?
ನಾವ್ ಒಂದ್ ಎರಡ್ ಸಾವಿರ ಹಾಕಿದ್ರಿ.
ಎರಡ ಸಾವಿರ?
ಹಾ
ಕಮಿಟಿ ಅವ್ರ ಹೆಚ್ಚ ಹಾಕ್ಬೇಕಲ್ಲ.
ಇಲ್ರಿ, ಆಟ ಹಾಕಿದ್ರಿ, ನೀವ್ ಅಟ್ ಕೊಡ್ರಲ್ಲ.
ನಾ ಕೊಡಂಗಿಲ್ಲಪ್ಪ.
ಏ ಕೊಡ್ರಿ ಅಣ್ಣ, ನಾವ್ ನೀವಟ್ ಹಾಕಿರಿ ಅಲ್ಲಿ ಅನ್ನ ಪ್ರಸಾದಕ್ಕ ಅದು ನೀವಟ್ ಬರಕ್ರಿ ಯಾರ್ರಿ.
ಹ್ಮ್ ಏನ್ ಕಾರ್ಯಕ್ರಮ ಇಟ್ಟಾರ ಹೇಳ್ರಿ ನಂಗ.
ಸ್ಲೋ ಪಡಪಟ್ಟಿ ಅದು ಇಟ್ಟದಿರಿ.
ಸ್ಲೋ ಪಡ್ಪಟ್ಟಿ ಇಟ್ರಿ, ಅಡಿನ ಹೊಡ್ಯಾಕ್ ಬರಲ್ಲ.
ಹಂಗಾರ ಮಡಿಕೆ ಹೊಡಿವಟ್ ಇಟ್ಟವ್ರಿ.
ಮಡಿಕೆ ಹೊಡಿದು
ಹಾ ಅದನ್ನ ಹೊಡಿ ಹೊಡಿದ್ರಿ ಅವ್ರ.
ಮಡ್ಕಿನ
ಹ್ಮ್
ಹಾ
ನೋಡ್ಬೇಕಲ್ಲ ನಾ.
ಹಾ ಹಾ
ಕಣ್ಣಿ ಕಟ್ಟಕೊಂಡ ಜಾರತ್ತದ ಏನಿಲ್ಲ
ಹಾ
ಜಾರತ್ರಿ ಇಲ್ರಿ.
ಇಲ್ಲ
ಹಾ
ಅದನ್ನ ತಂದಿರ್ರಿ, ಹಂಗ ಬಂದಿದ್ರು.
ಹಂಗ ಬಂದರಿ.
ಹಾ ಇರ್ಲಾರಿ, ನೀವು ಪಟ್ಟಿ ಕೊಡ್ರಿ.
ಮತ್ ಜಾರ ತಗೊಂಡ್ ಬರ್ಬೇಕಲ್ಲ. ಜಾರತ್ ಕೊಡ್ರಲ್ಲ, ನೋಡ್ತಾನ ನಾನು.
ಏ ಯಾವ ನಮೂನಿ ಕರ್ಸಕತ್ತ ಏನ?
ಏ ಕೊಡ್ರಿ ಅಣ್ಣ,
ಜಾರತ್ ಕೊಡ್ರಿ, ನೋಡ್ತನು ಕೊಡ್ತನು.
ಏ ತಮ್ಮ ಅಲ್ಲಿ ಇದನ್ನ ಜಾರಿತ್ರ ಕೊಡ.
ಕೊಡ ತರ್ತಾರಪ್ಪ. ಎಟ್ ಕೊಡಾರ ನೋಡ್ರಿ ಅಮ್ಮ.
ಕಮಿಟಿ ಅಧ್ಯಕ್ಷರು ಯಾರದ್ರಾಗ?
ಇವ್ರಿ
ನಾನ ರೀ
ಉಪಾಧ್ಯಕ್ಷರ
ಇವ್ರಿ ಇವ್ರಿ ಇವ್ರಿ
ಐ
ಎಷ್ಟು ಜನ ಅದಾರಿ?
ಐದ್ ಮಂದಿ.
ಒಂದ ಇವ್ರ ಇಬ್ರು ಹೋಗ್ಯಾರ್ರಿ, ಬಂದಿಲ್ಲ ಅವ್ರ.
ಹ್ಮ್
ನಾವ್ ಅಟ್ಟ ಬಂದವ್ರಿ.
ಗಣಪತಿ ಯಾವ ಊರ್ದಂತ್ರ ಹತ್ರ ಅವ್ರ?
ಇದ ಮುಗುಳ್ ಕೊಡೋದ್ರ ಅಂತ
ಇಲ್ಲೇ ಮುಗುಳ್ ಕೊಡುವರ
ಹೆಂಗ ತರ ಅವ್ರ?
ಟ್ಯಾಕ್ಟರ್ ರೀ.
ಎಲ್ಲಿ ಐತಿ ಟ್ರ್ಯಾಕ್ಟರ್?
ಇಲ್ಲೇ ತರ್ತೀವ್ರಿ ಸದಕ್ರಿ.
ಬಾಂಡಿ.
ಈ ಸದ ಬರ್ತಾರ
ತರ್ತೀರಿ. ಹ್ಮ್ ಹ್ಮ್
ಬಾರೋ ನೋಡ್ರಿ ಇದು.
ಏ ಕೊಡ ಇದ ನೋಡ್ರಿ.
ಮತ್ ಇದೇನ್ ಚೋಡ್ಕಿ ಪದಾನು ಇಟ್ಟಿರಲ್ಲ?
ಹಾ ಎಲ್ಲ ಐತದ್ರಿ.
ಹಾ ರೀ
ರವಿವಾರ ರಾತ್ರಿ ಐತಿ.
ಹಾ ಏನ್ ಪುಣ್ಯವತಿ ಕಾಣಿಸ್.
ಹಾ ರೀ
ಇದ್ ಯಾವ ಊರ್ದ ಇದ ಗಾಯ ಸಂಘ?
ಇದ ರೀ ಹೊಸರು ನೋಡ್ರಿ.
ಹ್ಮ್ ಹ್ಮ್ ಇದ
ಅದ ರಣ ಬ್ಯಾಗಲ್ಲ ಇದು.
ಹಾ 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 ಎರಡು ಕ ಎರಡು ಬರಾವು.
ಹಾ ರೀ
ಹಾ
ಹ್ಮ್ ಕೊಡ್ತಾನ ಪಟ್ಟಿ ಬಂದ್ ಕೊಡ್ತಾನ.
ಹಾ ರೀ ಹಾ ಹಾ
ರವಿವಾರ ಸಾಯಂಕಾಲ ಬರ್ತಾನ ತಗೋರಿ.
ಈಗ ಕೊಡಲ್ಲ ಹಂಗ್ರ
ಹಾ
ಈಗ ಕೊಡ್ರಿಪ್ಪ.
ಈಗ ಕೊಡುದ್ರಿ, ಈಗ ಕೊಡ್ರಿ.
ಈಗ ಕೊಟ್ರ ಸಾವಿರ, ರವಿವಾರ ಆದ್ಮೇಲೆ ಎರಡ್ ಸಾವಿರ.
ಇಲ್ರಿ ಎರಡ್ ಸಾವಿರ ಕೊಡ್ರಿ. ಈಗ
ಹಾ
ಈಗ ಎರಡ್ ಸಾವಿರ ಕೊಡ್ರಿ.
ಕೊಟ್ಬಿಡ್ರಿ.
ಎರಡ್ ಸಾವಿರ ಕೊಡ್ತೀರಿ?
ಅದಾವ್ ನೋಡ್ರಿ.
ಹಾ ಈಗ ಕೊಟ್ರ ಸಾವಿರ.
ಎರಡ್ ಸಾವಿರ ಕೊಡ್ತೀರಿ? ಹಾ
ಈಗ
ಹಾ ಹಾ ರೀ.
ಬರ್ರಿ, ಅವಾರ ಬರ್ರಿ ಅವ್ರ.
ಎರಡು ಸಾವಿರ ಕೊಡ್ರಿ.
ಊರಿಗೆ ಹೋಗ ಮೊನ್ನೆ
ಮತ್ತೆ ಯಾವಾಗ?
ಇವ ಈಗ ಕೊಟ್ಬಿಡ್ರಿ.
ಈಗ ಕೊಡ್ಲಿ.
ಹಾ
ಹಾ
ಮತ್ ಎರಡ್ ಸಾವಿರ ಕೊಟ್ಟಾರ ಶಾಲಾ ಸನ್ಮಾನ ಅದು ಮಾಡ್ತಿರಲ್ಲ,
ಏ ನಾಳೆ ಬರ್ರಿ ಮಾಡ್ನು.
ಹಾ ಮಾಡ್ತೀರಿ.
ತಗೋರಿ.
ಏ ಎರಡ್ ಸಾವಿರ ಬರ್ಕೊಂಡು ನೋಡ್ರಿ ಅಲ್ಲಿ ತಗೊಂಡ್ ಬರ್ರಿ.
ಹಾ ಬುಕ್ ಅದು ತಂದಿಲ್ಲ ನೀವು?
ನೀ ಜಾರಿ ಇಟ್ಕೊರಿ ನೋಡ್ರಿ.
ಜಾರತ್. ಹಾ ಆಯ್ತು, ಸಮಾಧಾನ ಹೋಗ್ರಿ, ಸಮಾಧಾನ ತಗೊಂಬರ್ರಿ ಗಣಪತಿ.
ಪಟ್ಟಿ ಕೊಟ್ಟದ. ಹಾ ನೀವು ಬರ್ರಿ.
ಬರ್ತು.
ಏ ದೋಸ್ತ್, ಯಾರು ಬರತ್ತಾರಲ್ಲಕೋ?
ಬರ್ರಿ ಹೋಗೋಣ.
ನೀವು ಕೂತಿರ್ತಾರ ಫೋನ್ ನಡಿ ನಡಿ.
ಏ ಹಿಂಗೊಂದಿಬ್ರು ಹೋಗೋಣ. ಏ ಬರ್ರಿ ಹೋಗೋಣ, ಇಲ್ಲೇ ಬರ್ರಿ.
ಅಣ್ಣ ಗಣಪತಿ ಪೇಟಿ ಕೊಡ್ರಿ.
ಏನೇನ್ ಆಯ್ತು? ಅನ್ನ ಪ್ರಸಾದ ಮತ್ ಡಿಜೆ ಐತಿ.
ನಾನು
ಹಾ ಡಿಜೆ ಮತ್ತ
ಡಿ ಜೆ ಒಟ್ಟ ದಿಗ್ಜಾ ಕೈ ಮಾಡಿ ತೋರ್ಸಾನ ಹ್ಯಾಂಗ ಮಾಡ ಹ್ಯಾಂಗ
ಹಿಂಗ್ ಬಡಿತ ಮತ್ ಸುಮ್ಮ ಇದನ್ನ ಗಡಿಗೆ
ಏನ ಮತ್ ಬ್ಯಾರೆ ಬ್ಯಾರೆದ
ಇದೊಂದ್ ಐತ್ರಿ, ಇದೊಂದ್ ಕೊಡ್ತೀವ್ರಿ.
ತೋರಿ.
ನೋಡ್ಕೊರಿ ಇಲ್ಲಿ, ಜಾರಿ ನೋಡ್ಕೊರಿ ಇಲ್ಲಿ.
ಜಾರಿ ತೋರಿ ಇದನ್ನ.
ಇದು ಎಲ್ಲಾ ನೋಡ್ಕೋರಿ, ಅದ್ರೊಳಗ ಎಲ್ಲಾ ಕೊಡ್ತೀರಿ.
ಒಳಗ್ ಹಂಗ ಏನೇನ್ ಅದಾವ್ರಿ. ಗಡಿಗೆ ಹಿಡಿಯೋದೈತ್ರಿ, ಕಣಕೈತ್ರಿ.
ಹಾ ರೀ, ಆಯ್ತು.
ಗಾಡಿ ಸ್ಲೋ ಮಿಷನ್ ಐತ್ರಿ.
ಮತ್ ಗಾಡಿ ಶೈನ್ ಗಾಡಿ ಶೈನ್ ಹಾ ರೀ, ಕೊಡ್ತೀವ್ರಿ.
ಹಾ ಇಷ್ಟೆಲ್ಲ ಆಯ್ತು ನೋಡ್ರಿ.
ಚೌಡಿಕಿ ಪದ ಐತ್ರಿ.
ಹಾ ರೀ.
ಹ್ಮ್ ಯಾ ಪಟ್ಟಿ ಕೊಡ್ತಾರ?
ಹಾ, ಕೊಡ್ತಿರ್ಲಿ.
ಪಟ್ಟಿ ಕೊಡ್ರಿ.
ಇಲ್ಲೇ ಬರ್ರಿ, ಇಲ್ಲೇ.
ದೋಸ್ತ್, ನಾನು ನೆನಪ ಏ ಐವತ್ತಾರ್ರಿ ನಿಮ್ಮದ್ರಿ?
ಎಟ್ ಕೊಟ್ರ ನಿಮ್ಮದ್ರಿ?
ತೋರಿ ಅದ್ರಾಗ.
ಇರ್ಲ ನಡ್ರಿ, ಇಟ್ಟಾರ ಕೊಟ್ಟಾರ ನಡ್ರಿ.
ಏನ್ರಿ ರೊಕ್ಕ ಇಲ್ಲ ಅಲ್ಲಿ ಅಲ್ಲಿ ಬಂದ್ ಕೊಡ್ತೀವ್ರಿ ಸರ್, ಎರಡ್ ಸಾವಿರ ಕೊಡ್ತೀವಿ.
ಹಾ ಬರ್ರಿ ಬರ್ರಿ,
ಹಾ ಕೊಡ್ತೇವೆ.
ಹ್ಮ್ ಇವ್ ಕೊಡ್ತ ಇವಂದು ಕೊಡ್ತಾರ್ರಿ.
ಫೋನ್ ಬರೋ.
ಬರ್ರಿ ಬರ್ರಿ ನಡ್ರಿಪ್ಪ. ಎರಡ್ ಸಾವಿರ ಅದು ಮತ್ ಎರಡ್ ಸಾವಿರ ಬರ್ತಾರ್ತವ್ರ ಅಲ್ಲೇ ಅಲ್ಲೇ ಕೊಡ್ತಾರ್ತ.
ತಮ್ಮ ಫೋನ್ ಹಚ್ಚಿದ ಟ್ರ್ಯಾಕ್ಟರ್ದಾಗ
ಏ ಅಲ್ಲಿ ಹರಿವತ್ತ ಪಟ್ಟಿ ಬಂದಿತ್ತಾನ.
ಬಂದ ತಾನೀಗ ಯಾರ ನಾ ಮನಿಗೆ ಹೋಗಿ ಬರ್ತೀನಿ, ಎಲ್ಲ ಸಜ್ ಮಾಡ್ರಿ ಅವ್ರ.
ಹಾ ಹಾ ಹೋಗಿ ಬರ್ತೀರಲ್ಲ ಹಂಗಾರ?
ಹಾ ಈಗ ಗಣಪತಿ
ಲೌಟ್ ಬರ್ರಿ ಮತ್ತೆ.
ನಾ ಬರ್ತನ.
ಗಣಪತಿ ಬರ್ತಾನೆ.
ನಾನು ಬರಂಗಿಲ್ಲ ಮತ್ತ.
ನಾನು
ಎಲ್ಲಾರು ಬರ್ತಾರ ಹುಡುಗರ.
ಏ ಹುಡುಗರ್ನ ಗಾಳಿ ಹಾಕ ಬರ್ತಾನ ಹೋಗೋಣ.
ಹಾ
ಏ ಮನಿಗ್ ಬೇಡ, ಬಾ ಹೋಗೋಣ.
ಅವ್ನ ಕರ್ಕೊಂಡ್ ಹೋಗಪ್ಪ, ನಾವ್ ಎಲ್ಲ ರೆಡಿ ಮಾಡ್ತೇವೆ.
ಏನು ಅಣ್ಣಗಳು ಮನಿ ಹೋಗ್ಯಾರು, ಏನ್ ಮಾಡೋದನ್ಪ?
ಹಾ
ಅಲ್ಲಿ ಮುಂದ ಒಂದ್ ಗಾಡಿ ಬರೈತೆ.
ಹಾ ಗಾಡಿ ಬರುತ್ತದ ನಡ್ರಲ್ಲ, ಚೈನ್ ಕಟ್ಟಿನ.
ಯಪ್ಪ, ಇಲ್ಲಿ ಯಾರು ನಿಂತಾರಲ್ಲ ಕೋಮ ಪಡಿಸಿಕೊಂಡ್ ಮಕ್ಕಳು ಇವ್ರೆ.
ಸುಮ್ಮ ಸುಮ್ಮ.
ಪಟ್ಟಿ ಕೊಡ್ರಿ.
ಏ ಗಣಪತಿ ಪೆಟ್ಟಿ ಇಟ್ಕೊಡ್ರಿ, ಗಣಪತಿ ಪೆಟ್ಟಿ ಇಟ್ಕೊಡ್ರಿ.
ಹಾ ರೀ. ಗಣಪತಿ ಪಟ್ಟಿ ಐವತ್ ರೂಪಾಯಿ ಬರ್ಕೋರಿ.
ಹಾ ರೀ, ಐವತ್ತು ರೂಪಾಯಿ ಅಲ್ರಿ?
ಐವತ್ ರೂಪಾಯಿ ಏನ್ರಿ ಸಾವ್ಕಾರ ಮಂದಿ ಏನ್ರಿ? ಇಲ್ಲ, ನೂರ್ ರೂಪಾಯಿ ಬರ್ಕೋರಿ ಹಂಗಾರ.
ಏ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ರಿ.
ಒಂದ್ ಸಾವಿರ ರೂಪಾಯಿ ಕೊಡ್ರಿ ರೀ.
ಹಾ ತೋರಿ ತೋರಿ ಎರಡ್ ಸಾವಿರ ರೂಪಾಯಿ.
ಏ ಅವ್ನಿಗೆ ಕೊಟ್ಟು ಬಿಡ್ರಿ.
ಏ ಏ ಕೊಡ್ಲಿ.
ಎಲ್ಲ ಇಸ್ಕೊಬೇಡ್ರಿ, ಮತ್ತ್ ನಮ್ಗ್ ಚಾದು ಕುಡಿಯಾಕ್ ಬೇಕ್ರಿ.
ಏ ಬೇಡ ರೀ, ನೀವು ಚಾ ಮನ್ಯಾಗ ನಾ ಮನ್ಯಾಗ ಬರ್ರಿ ಮಾಡ್ಕೊಟ್ ಮಾತ.
ಹಾ ಎಲ್ಲಾರಿ.
ಹೊಡ್ರಿ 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 ಹೊಡ್ರಿ.
ಏ ಬರ್ರಿ, ಇಲ್ಲ ಅಣ್ಣ ಕೂತಾನ ಗಣಪತಿ.
ಇಲ್ಲ ಬರ್ರಿ.
ಏನ್ ಗಣಪತಿ ಪಟ್ಟಿ ಕೊಡ್ರಿ.
ಎಲ್ಲಿ ಕುಡ್ಸತ್ರಪ್ಪ ಗಣಪತಿ?
ಇಲ್ಲ ಬಸವಂಗುಡಿ.
ಇಲ್ಲೇ ಗುಡಿ ತಕೊಂಡ್ ಸರ್.
ಗುಡಿ ತಕ
ಹಾ.
ಹಾ ರೀ.
ದೊಡ್ಡವ್ರು ಯಾರು ಬಂದೇ ಇಲ್ಲ, ಸಣ್ಣವ್ರದಾರಿ.
ಅವ್ರ
ಅದಾನ್ರಿ, ಅಲ್ಲಿ ಹೋಗ್ಯಾನ್ರಿ ಮನಿಗಿರಿ, ದೊಡ್ಡ ಒಬ್ಬದಾನ್ರಿ.
ಸುಳ್ಳ ಹೇಳ್ತೀರನ?
ಎಲ್ರಿ
ಇಲ್ಲೇ ಬರ್ತಾನ್ರಪ್ಪ.
ನೀವು ರೊಕ್ಕ ತೊಗೊಂಡ್ ಚೇಂಜ್ ಮಾಡ್ಯಾರನ?
ಎಲ್ರಿ
ಇಲ್ರಿ ಇಲ್ರಿ, ಬೇಕಾದ್ರೆ ನಾವ ಬರ್ರಿ ನಾಡ್ರಿ.
ಚಾರ್ಜ್ ಕೊಡ್ತೀವಿ ಕರ.
ಜಾಸ್ತಿ ತಗೋರಿ.
ಏನ್ ಟ್ರಪ್ಪ ಕಾರ್ಯಕ್ರಮ?
ಏನ?
ಈ ಡಿಜೆ ತರ್ಸೋರ್ದಿರಿ, ಅನ್ನ ಪ್ರಸಾದ ಮಾಡೋರ್ದಿ.
ಹಾಂ ರೀ, ಡಿ ಜೆ ಅನ್ನಪ್ರಸಾದ.
ಹ್ಞೂ
ಏ ಆರ್ಕೆಸ್ಟ್ರಾ ಇಟ್ಟಾರ ಡ್ಯಾನ್ಸರ್ಗಳು ತಂದ.
ಏನ್ ಗಣಪತಿ ಪೇಟೆ ಕೊಡ್ರಪ್ಪ ಹೋಗು.
ಎಷ್ಟು ಕೊಡ್ನು?
ಒಂದ್ ಎರಡ್ ಸಾವಿರ ಕೊಡ್ರಿ.
ಒಂದ್ ಎರಡ್ ಸಾವಿರ.
ಕೊಡ್ರಿ.
ಎರಡು ಸಾವಿರ?
ಹಾ ರೀ.
ಐದ್ ಸಾವಿರ ಕೊಡ್ರಿ.
ಏ ಈಗಪ್ರ ಎರಡ್ ಸಾವಿರ
ಐದು ಸಾವಿರ ಹೇಳ್ತಾನ, ನೀವು ಎರಡು ಸಾವಿರ ಹೇಳ್ತಾನ.
ಎರಡ್ ಸಾವಿರ ಕೊಡ್ರಿ.
ಎರಡ್ ಸಾವಿರ ಕೊಡ್ರಿ.
ಎರಡು ಸಾವಿರ ಕೊಡ್ನು?
ಹಾ ರೀ.
ಎರಡು ಸಾವಿರ ಕೊಡ್ತೀನಿ ಕರೆ. ನೀ ಎಷ್ಟನೇ ತಕ್ಕ ಸಾಲಿಗೆ?
ನಾ ಏಳನೇ
ನೀಪ ನೀ ಐದನೇ ಕನ್ನಡ ಪಾಠದ ಒಂದನೇ ಹೆಡಿಂಗ್ ಹೇಳು.
ಆರನೇ, ನಾ ಐದನೇ ರೀ. ಯಾ ಮಾಡ್ರಿ?
ಹಾಂ, ಸಾಲಿಗೆ ಎದಕ್ಕೆ ಹೋಗಿ ನೀ?
ಗೊತ್ತಲ್ರಿ.
ಗೊತ್ತಿಲ್ಲ.
ಇಲ್ರಿ.
ಎಷ್ಟನೇ ಹೋಗಿ ಸಾಲಿಗೆ?
ಏಳನೇ.
ಇನ್ನೂ ಗೊತ್ತಿಲ್ಲ.
ಇಲ್ರಿ, ಸುಮ್ಮ ಅಡ್ಡಾಡಿ ಬರಕ್.
ಎದಕ್ಕೆ ಹೋಗಿ ಸಾಲಿಗೆ
ಹಿಂಗ ಅಡ್ಯಾಡಕ್ರಿ.
ನೀ?
ನಂಗ್ ಗೊತ್ತೈತ್ರಿ.
ಹ್ಞೂ ಹೇಳಪ್ಪ ನೋನು.
ಏನೋ ದೊಡ್ಡವ್ರದಾರಿ ಐತ್ರಿ. ಹಾ, ದೊಡ್ಡವ್ರದಾರಿ.
ದೊಡ್ಡವ್ರ ದಾರಿ ಐತೆನ? ದೊಡ್ಡವ್ರ ದಾರಿ ಐತೆ, ಎದಕ್ಕೆ ಕರೆದ್ರಕ್ಕ?
ಯಾಮಲ್ರಿ ಯಾಮಲ್ರಿ ಕೇಳ್ಬೇಕಾಗಿತ್ರಿ, ನಾವು ಬಿಟ್ಟಿರಿ.
ಹಾಂ, ಕೇಳ್ಬೇಕಲ್ಲ ನಿನ್ ಮಾಸ್ತರ್ನ. ನೀಪ ಎಟ್ನಿ?
ನಾ ಆರನೇಂತೀರಿ. ನಾ ಹತ್ತನೇಂತೀರಿ.
ನೀಪ ನೀ ಯಾರನ್ನ ತೆಕ್ಕಿ?
ಆರನೇಂತೀರಿ. ಹಾ ರೀ.
ಹ್ಞೂ, ನೀನು ಸ ಇದು ಸಬ್ಜೆಕ್ಟ್ ಯಾವ ಎಷ್ಟವ?
ಒಂದ್ ಹತ್ತು ಅದಾವ್ರಿ.
ಹತ್ತದವ.
ಹಾ ರೀ.
ಅವ್ರ ಮಾಸ್ತರ್ ಹಂಗ ಯಾರನ?
ಹಾ ರೀ.
ಹಾ, ಎಲ್ಲೋ ಸಲ ಕಲಿಯತ್ತಿರಪ್ಪ ಸಾಲಿ.
ಹಾ ರೀ.
ಹಾ ರೀ, ಕೊಡ್ರಪ್ಪ ಏನ.
ಕೊಡ್ತೇನೆ ಕರೆ, ನೀವ್ ಏನ್ ಕಾಮ್ ಗಣಪತಿ ಪಟ್ನೆ ಮಾಡದ್ರ ಸಾಲಿನ ಕಲಿಬರ್ಬೇಕು. ಎರಡು ಕೊಡ್ನಪ್ಪ?
ಒಂದ್ ಎರಡ್ ಸಾವಿರ ಕೊಡ್ರಿ.
ಒಂದ್ ಎರಡ್ ಸಾವಿರ ಕೊಡ್ರಿ.
ಎರಡ್ ಸಾವಿರ ಆಗೋದಿಲ್ಲ, ಸಾವಿರ ಆಗೋದಿಲ್ಲ.
ಇಲ್ಲಿ ಕೈ ಫೋನ್ ಕೊಡ್ರಿ.
ಇಶಾಗ ಒಂದ್ ನೂರ್ ರೂಪಾಯಿ ಅದಾವು, ಗಣಪತಿಗೆ ಹಾಕ್ರಿ, ಬೇಕಾರೆ ನೀವ ಚೇಂಜ್ ಮಾಡ್ರಿ.
ಯಪ್ಪ, ನೂರ್ ರೂಪಾಯಿ ಏನ್ ಮಾಡುದ್ರಿ?
ನೂರ್ ರೂಪಾಯಿ ಇಲ್ಲಿ ಫೋನ್ ಅಲ್ಲಿ ಕೊಡ್ರಿ.
ಫೋನ
ಓನರ್
ಹಾ ರೀ.
ಫೋನ್ ತಗೊಂಡ್ ಏನ್ ಮಾಡೋ?
ಕೊಡ್ರಿ ನಂದ.
ಗಣಪತಿ ಗಿಡವನ
ಹಾ ರೀ, ರೊಕ್ಕ ತಗೊಂಡ್ರಿ.
ಇಲ್ರಿ, ಅವ್ನ ಒದ್ದೆ ಇರ್ತಾರಲ್ಲ ರೀ.
ಒತ್ತಿ ಇರ್ತಿ.
ಹಾ ರೀ.
ಬ್ಯಾಡ, ಅಲ್ಲಿ ನೂರ್ ಕೊಟ್ಟನ್ ಹೋಗಿನ್ ಸಾಕ್.
ಬರ್ರಿ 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 ಬರ್ರಿ.
ಬರ್ರಿ. ಹ್ಞೂ.
ಎಲ್ಲಿ ಹುಡುಗರು ಮಾರ್ಯ, ಕಾಮ್ ನೋಡ್ಕೊಂಡ್ ಕೂತ್ ಕೂತೀನಿ, ಮತ್ ನೂರ್ ರೂಪಾಯಿನ ಹಟ್ಬಿಡ್ದು ಹೋದ್ರಲ್ಲ ಇವ್ರು.
ಏ ಬರ್ರಿ, ಅವನ ಅಣ್ಣ ಬರ್ಬಟ್ಲೆ ಟ್ರ್ಯಾಕ್ಟರ್ದಾಗ ಸಜ್ಜು ಮಣ್ಣು. ಬರ್ರಿ ಬರ್ರಿ ಬರ್ರಿ.